Hi guys, welcome back to my channel. ಇವತ್ತು ಒಂದು ಮದುವೆಗೆ ಸಡನ್ನಾಗಿ ಮದುವೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮದುವೆಗೆ ಹೊರಟಿದ್ದೀನಿ. ಅದಕ್ಕೆ ಇವಾಗ ಸ್ಯಾರೀಸ್ ಎಲ್ಲ ತೊಗೊಂಡು ಎರಡು ಸ್ಯಾರಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಒಂದು ನೈಟ್ಗೆ ಒಂದು ಬೆಳಗ್ಗೆಗೆ ಅಂತ ಹೇಳ್ಬಿಟ್ಟು. ಅದನ್ನೇ ಇವಾಗ ಐರನ್ ಮಾಡಿ ಸೆರ್ಗು ಮತ್ತು ನೆರಿಗೆ ಎಲ್ಲನೂ ಐರನ್ ಮಾಡೋಣ ಅಂತ ಹೇಳ್ಬಿಟ್ಟು ಯಾವ ರೀತಿ ಐರನ್ ಮಾಡ್ಕೊತೀನಿ ಅಂತ ತೋರಿಸ್ತೀನಿ ಬನ್ನಿ, ನೀವು ಮಾಡ್ಕೊಳ್ಳಿರಂತೆ ಮನೇಲಿ. ಎರಡು ಸ್ಯಾರಿನ ತೊಗೊಂಡಿದ್ದೀನಲ್ವ, ಒಂದು orange colour pink border sari ತೊಗೊಂಡಿದ್ದೀನಿ ನೋಡಿ, ಈ ಥರ ಇದೆ ಇದು. ಇವಾಗ ಒಂದನ್ನು ನೆರಿಗೆ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ತಿದ್ದೀನಿ, ಯಾಕೆಂದರೆ 3 ಗಂಟೆಗೆಲ್ಲ ಹೊರಡ್ಬೇಕು ಇವತ್ತು, ಫುಲ್ ಜಾಮ್ ಆಗಿಬಿಡುತ್ತೆ. ಅದಕ್ಕೆ ಕುಚ್ಚು ಈ ರೀತಿ ಹಾಕ್ಸಿದ್ದೀನಿ ಇದಕ್ಕೆ. ಇದು ನನ್ನ ತಂಗಿ ಮದುವೆಯಲ್ಲಿ ತಗೊಂಡಿದ್ದ ಸ್ಯಾರಿ. ಇದನ್ನು ಬೆಳಗ್ಗೆ ಹಾಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ, ಯಾಕೆಂದರೆ ರಿಸೆಪ್ಷನ್ ನೈಟೇ ಇರುತ್ತಂತೆ, ಅದಕ್ಕೆ ರಿಸೆಪ್ಷನ್ ಸ್ಯಾರಿ ಬೇರೆದು ಹಾಕೊಳ್ಳೋಣ, ಇದನ್ನು ಬೆಳಗ್ಗೆ ಹಾಕೊಬಿಡೋಣ ದಾರೆಗೆ ಅಂತ. ಇದು ಒಂದು ಸ್ಯಾರಿ ತೊಗೊಂಡಿದ್ದೀನಿ, ಮತ್ತು ಇನ್ನೊಂದು ಸ್ಯಾರಿನ ಇದನ್ನು ತೊಗೊಂಡಿದ್ದೀನಿ. ಇದನ್ನು ಇವಾಗ ನೈಟ್ ಹಾಕೊಬಿಡೋಣ, ಚೆನ್ನಾಗಿ ಕಾಣಿಸುತ್ತೆ, ಫೋಟೋಗೂ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ಸ್ಯಾರಿನ ತೊಗೊಂಡಿದ್ದೀನಿ. ಇದೆಲ್ಲ ಸೇಮ್ ಒಂದೇ ಥರ ಇದೆ, ಅಂದರೆ ಟಿಶ್ಯೂ ಸ್ಯಾರೀಸ್ ಅಂತಾರಲ್ಲ ಅದು. ಇದು ಇದಕ್ಕೆ ಬಂದು ಕುಚ್ಚನ್ನ ಈ ರೀತಿ ಹಾಕಿ, ಇದನ್ನು ನಾನೇ ಹಾಕಿದ್ದು ಕುಚ್ಚನ್ನ, ಸಖತ್ತಾಗಿ ಬಂದಿದೆ ಮಾತ್ರ ಕುಚ್ಚು. ತೋರಿಸ್ತೀನಿ ನೋಡಿ, ನೋಡಿ ಕಾಣಿಸ್ತಾ ಇದೆಯಾ? ಇದನ್ನು ನಾನೇ ಹಾಕೊಂಡಿದ್ದು ಕುಚ್ಚನ್ನ, ತುಂಬಾ ಚೆನ್ನಾಗಿ ಬಂದಿದೆ. ನನ್ನ ಹತ್ರ ಇರೋ ಸ್ಯಾರಿಗೆಲ್ಲ ಇದೆ ಸೂಪರಾಗಿರೋದು ಅಂದರೆ ನೋಡಿ ಈ ರೀತಿ. ಇದು ಬೇಕು ಅಂತಂದರೆ ನಿಮಗೆ ಯಾವ ರೀತಿ ಹಾಕೋದು ಅನ್ನೋ ಐಡಿಯಾ ಬೇಕು ಅಂತಂದರೆ ನಾನು ಕಮೆಂಟ್ ಮಾಡಿ, ನಾನು ಒಂದಿನ ವೀಡಿಯೋ ಮಾಡಿ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು. ತುಂಬ ಈಸಿಯಾಗಿ ಒಂದು ಎರಡು ಅವರ್ಗಿನ ಹಾಕ್ಬೋದು, ಅಷ್ಟು ಚೆನ್ನಾಗಿದೆ ನೋಡಿ, ಇಷ್ಟು ಚೆನ್ನಾಗಿದೆ. ಇದನ್ನು ಇವಾಗ ನೈಟ್ ಹಾಕೊಳ್ಳೋಣ ಅಂತ ಹೇಳಿದ್ದೀನಿ. ನೈಟ್ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಲ್ವಾ? ಚೆನ್ನಾಗಿ ಕಾಣ್ತಿದೆಯಲ್ಲ? ನೀವು ಸದ್ಯಕ್ಕೆ ಇದೊಂದು ಅಡುಗೆ ಮಾಡಿ ಇಟ್ಕೊಬಿಟ್ರೆ ಬೆಳಗ್ಗೆಗೆ ನೈಟೆಲ್ಲ ಕುತ್ಕೊಂಡಿರ್ತೀವಲ್ಲ, ಅವಾಗ ಅದನ್ನ ಮಾಡ್ಕೊಂಡ್ರೆ ಸರಿ ಹೋಗುತ್ತಾ? ಅಂದರೆ ಐರನ್ ಬಾಕ್ಸ್ ಇರಲ್ಲ, ಹಾಗೆ ಮಾಡ್ಕೊಳ್ಳೋಣ ಅಂತ. ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ, ಟೈಮ್ ಬೇರೆ ಹೋಗ್ಬಿಟ್ಟಿದೆ. ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಇವಾಗ ಅಮ್ಮಾರೆಲ್ಲ ಬರ್ತಾರಂತೆ, ಬಾಬಾ ಅಂತ ಹೇಳ್ತಿದ್ರಲ್ಲ ಅಂತ ಹೇಳ್ಬಿಟ್ಟು ಇವಾಗ ಹೊರಡೋದಾಗಿದೆ. ಟೈಮ್ ಬೇರೆ ಆಗಿದೆ. ಮಕ್ಕಳು ಏನೋ ಒಬ್ಳು ಬಂದಿದ್ದಾಳೆ ಸ್ಕೂಲಿಂದ, ಇನ್ನೊಬ್ಳನ್ನ ಕರ್ಕೊಂಬರಕ್ಕೆ ಹೋಗ್ಬೇಕು. ನೋಡಿ ಇವಾಗ ಪಟ ಪಟ ಅಂತ ಟೈಮ್ ವೇಸ್ಟ್ ಮಾಡಿದೆ. ಬ್ಲೌಸ್ ತೋರಿಸ್ಬಿಡ್ತೀನಿ ನೋಡಿ ಇವಾಗಲೇ. ಈ ಬ್ಲೌಸ್ ನಾನು ಸ್ಟಿಚ್ ಮಾಡ್ಕೊಂಡಿದ್ದು, ಡಿಸೈನ್ ಮಾತ್ರ ವರ್ಕ್ ಮಾತ್ರ ಹೊರಗಡೆ ಮಾಡಿಸಿದ್ದು, ಸ್ಟಿಚ್ ಮಾತ್ರ ನಾನು ಮಾಡ್ಕೊಂಡಿರೋದು. ಎಂಬ್ರಾಯ್ಡ್ರಿಂಗ್ ಕಾಣಿಸಲ್ಲ ಇದು, ಯಾಕೆಂದರೆ ಒಂಥರ ಸಿಲ್ವರ್ ಕಲರ್ ಥರನೇ ಇದೆಯಲ್ಲ, ಡಬಲ್ ಕಲರ್ ಇದೆ. ಈ ರೀತಿ ಮಾಡಿಸಿದ್ದೀನಿ, ಕಾಣಿಸ್ತಾ ಇಲ್ಲ ಅನಿಸುತ್ತೆ.
ಬ್ಲೌಸ್ ಈ ಥರ. ಮತ್ತು ಸ್ಲೀವ್ಗೆ ಬಫ್ ಇಟ್ಟಿದ್ದೀನಿ, ಲಿಟಲ್ ಬ್ಲೌ ಚಿಕ್ಕದಾಗಿ ಬಫ್ ಇಟ್ಟಿದ್ದೀನಿ. ಸ್ಲೀವ್ಗೆ ಜಾಸ್ತಿ ಡಿಸೈನ್ ಏನು ಬಂದಿಲ್ಲ, ಸಿಂಪಲಾಗಿ ಮಾಡಿದ್ದಾರೆ. ಇದೊಂದು ಬ್ಲೌಸು. ಮತ್ತು ಇನ್ನು ಆ ಸಾರಿದು ಇದು ಬ್ಲೌಸು ನಾನು ಸ್ಟಿಚ್ ಮಾಡ್ಕೊಂಡಿದ್ದು, ಡಿಸೈನ್ ಮಾತ್ರ ಹೊರಗಡೆ ಮಾಡಿಸಿರೋದು. ನಮ್ಮ ಬ್ಲೌಸ್ಗೆಲ್ಲ ಜಾಸ್ತಿ ವರ್ಕ್ ಎಲ್ಲ ಇಡ್ಸೋಕ್ಕೋಗಲ್ಲ, ಯಾಕೆಂದರೆ ವೇಸ್ಟ್ ಅದು, ನನಗೆ ಹೊಟ್ಟೆ ಉರಿಯುತ್ತೆ. ಸುಮ್ಮನೆ ದುಡ್ಡೆಲ್ಲ 10,000 20,000 ಎಲ್ಲ ಕೊಟ್ಟು ಮಾಡಿಸೋಷ್ಟು ನನಗೆ ಹೊಟ್ಟೆ ಉರಿಯುತ್ತೆ. ನಾನೇನಿದ್ರು 1,000 ರೂಪಾಯಿ ಒಳಗಡೆ ನನ್ನ ಹತ್ರ ಇರೋ ಬ್ಲೌಸೆಲ್ಲ ನಾನು 1,000 ರೂಪಾಯಿ ಒಳಗಡೆ ಇರೋಂಥ ಡಿಸೈನೇ ಮಾಡಿಸ್ಕೊಂಡಿದ್ದೀನಿ, ಸಿಂಪಲಾಗಿ ಇರಲಿ ಅಂತ. ಇಷ್ಟೇ ಸಿಂಪಲ್ ಬ್ಲೌಸು. ಇವಾಗ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ಸೆರ್ಗನ ಮಾಡೋದನ್ನ ಮತ್ತು ನೆರಿಗೆ ಮಾಡೋದನ್ನ ಮಾಡಿಬಿಡೋಣ ಬೇಗ. ನಾವು ಸೀರೆನ ನೆರಿಗೆ ಸೆರಗು ಏನೇ ಮಾಡ್ಕೋತೀವಿ ಅಂದರೆ first safety pin very most important. ನನ್ನ ಹತ್ರ ಖಾಲಿ ಆಗ್ಬಿಟ್ಟಿದೆ, ಇಷ್ಟೇ ಎಷ್ಟಿದೆ. ಇವಾಗ ನನ್ನ ಮಗಳನ್ನ ಕರ್ಕೊಂಬರಕ್ಕೆ ಹೋಗ್ತೀನಲ್ಲ, ಆವಾಗ ತೊಗೊಂಬರ್ಬೇಕು. ಒಂದು 2 ಪ್ಯಾಕ್ ತೊಗೊಬರ್ತೀನಿ. ಗೈಸ್, ಫಸ್ಟು ಸೆರಗು ಮಾಡ್ಕೋತೀನಿ. ಅಂದರೆ ಎಷ್ಟು ಬೇಕು ಮೆಜರ್ಮೆಂಟು ಅಷ್ಟು ನೋಡಿಕೊಂಡು ಒಬ್ಬರೇ ಮಾಡ್ಕೋಬೋದು, ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಇಬ್ಬರು ಅಂದರೆ ಒಬ್ಬರು ಸೆರಗು ಏನಾದ್ರು ಇಟ್ಕೊಳ್ಳೋಕ್ಕೆ ಹೆಲ್ಪಿಗಿದ್ರೆ ಚೆನ್ನಾಗಿರುತ್ತೆ, ಒಬ್ಬರೇ ಮಾಡ್ಕೋಬೋದು. ಇಷ್ಟು ಸಾಕಾಗುತ್ತೆ. ಮಂಡಿಯಿಂದ ಸ್ವಲ್ಪ ಕೆಳಗಿದೆ, ಅಷ್ಟು ಸೈಜನ್ನು ತೊಗೊಂಡಿದ್ದೀನಿ. ಇವಾಗ ಇಷ್ಟು ಮೆಜರ್ಮೆಂಟು ನಮ್ಗೆ ಎಷ್ಟು ಕಾಣಿಸ್ತಾ ಇಲ್ಲ ಅನಿಸುತ್ತೆ, ಇಷ್ಟು ಸೈಜ್ ತೊಗೊಂಡಿದ್ದೀನಿ. ಇವಾಗ ಇಷ್ಟು ಮಾಡ್ಕೊಂಡಿರ್ತೀವಲ್ವ, ಇಷ್ಟು ನಮ್ಗೆ ಎಷ್ಟು ಬೇಕು ಸೆರಗು ಅಷ್ಟು ಮಾಡ್ಕೊಂಡಿರ್ತೀವಲ್ಲ, ಅಲ್ಲಿಗೆ ಒಂದು ಪಿನ್ನನ್ನು ಹಾಕಬೇಕು. ಯಾಕೆಂದರೆ ಗೊತ್ತಾಗುತ್ತೆ ಆವಾಗ ಎಷ್ಟು ಬೇಕಾಗುತ್ತೆ ನಮಗೆ ಅಂತ ಹೇಳ್ಬಿಟ್ಟು. ಫಸ್ಟು ಈ ಥರ ಒಂದು ಪಿನ್ನನ್ನು ಹಾಕಬೇಕು. ನೆಕ್ಸ್ಟ್ ಹಾಕಾದ್ಮೇಲೆ ನೆರಿಗೆ ಮಾಡ್ಕೊಳ್ಳೋಕ್ಕೆ ಮೆಜರ್ಮೆಂಟ್ ತೊಗೋಬೇಕು. ಉಡ ಸೆರಗಿರುತ್ತಲ್ಲ, ಉಡ ಸೆರಗಿಂದ ಫಸ್ಟು ಮೆಜರ್ಮೆಂಟ್ನ ತಗೊಂಡು ಹಿಂಗೆ ಒಂದು ರೌಂಡು ಮೆಜರ್ಮೆಂಟ್ ತೊಗೊಂಡು ಇಲ್ಲಿ ಒಂದು ಪಿನ್ ಹಾಕೋಬೇಕು. ಫಸ್ಟ್ ಬರುತ್ತಲ್ಲ ಎಡ್ಜು, ಉಡ ಸೆರಗಿಂದ ಫಸ್ಟು ಸೆರಗು ಬರುತ್ತಲ್ಲ, ಆ ಸೆರಗಲ್ಲ ನೆರಿಗೆ ಬರುತ್ತಲ್ಲ, ಅಲ್ಲಿಗೆ ಫಸ್ಟು ಒಂದು ಪಿನ್ನನ್ನು ಹಾಕೋಬೇಕು ಹಿಂಗೆ. ಇದನ್ನು ಹಾಕೊಂಡಾದ್ಮೇಲೆ ಇಲ್ಲಿ ಸೆರಗಿಂದ ಪಿನ್ ಹಾಕೊಂಡಿರ್ತೀವಲ್ವಾ, ಅದು ಬೇಕಲ್ವಾ ನಮಗೆ ಮೆಜರ್ಮೆಂಟು. ಅದಕ್ಕೆ ಏನು ಮಾಡಬೇಕು ಗೊತ್ತಾ, ಒಂದು ರೌಂಡ್ ತೊಗೊಂಡು ಆ ಸೆರ್ಗಿಂದ ಇರುತ್ತಲ್ವ ಅದನ್ನೇ ಹಿಂಗೆ ಹಾಕೊಂಡು, ಯಾಕೆಂದರೆ ನಗ್ಗೆ ಮಾಡೋದಕ್ಕೆ ಅಳತೆ ಬೇಕಾಗುತ್ತೆ, ಪರ್ಫೆಕ್ಟ್ ಅಳತೆ ಬೇಕಲ್ವಾ, ಅದಕ್ಕೆ ಇನ್ನು ಕರೆಕ್ಟಾಗಿ ಇಲ್ಲಿ ಇಟ್ಕೊಬಿಟ್ಟು ಹಿಂಗೆ ಸುಮ್ಮನೆ ಒಂದು ಮೆಜರ್ಮೆಂಟ್ ಅಷ್ಟೇ. ಏನಾದ್ರು ಒಂಚೂರು ನರ್ಗೆ ಹೆಚ್ಚು ಕಡಿಮೆ ಆದ್ರೂ ಒಂದು ನೆರಿಗೆ ಮಾಡ್ಕೋಬೋದು. ಹಾಂ, ಇಷ್ಟು.
ನೋಡಿ, ಇಲ್ಲಿಗೆ ನಾವು ಫಿನಿಶಿಂಗ್ ತಗೋತೀವಲ್ವ, ಸೊ ಇಲ್ಲಿಗೆ ಒಂದು ಪಿನ್ನನ್ನು ಹಾಕೋಬೇಕು. ಇವಾಗ ಎಷ್ಟು, ಎರಡು, ಒಂದು ನೆರಿಗೆ ಹತ್ರ ಒಂದು ಪಿನ್ನ, ಎರಡು ಪಿನ್ನ ಹಾಕೊಂಡಿದ್ದೀನಿ, ಸೆರ್ಕ್ ಹತ್ರ ಒಂದು ಪಿನ್ನನ್ನು ಹಾಕೊಂಡಿದ್ದೀನಿ. ಇವಾಗ ಫಸ್ಟು ನಾನು ಬಂದ್ಬಿಟ್ಟು ಏನು ಮಾಡಲಿ ಅಂದರೆ ಫಸ್ಟು ಸೆರಗು ಮಾಡಿಬಿಡ್ತೀನಿ. ಫಸ್ಟು ಸೆರಗು ಮಾಡಿಬಿಟ್ಟು ಐರನ್ ಮಾಡಿಬಿಡ್ತೀನಿ. ಅಂದರೆ ನಿಮ್ಗೆ ಎಷ್ಟು ಅಗಲ ಬೇಕು, ಎಷ್ಟು ಅಗಲ ಬೇಕು ಅಷ್ಟು ಅಗಲಕ್ಕೆ ಮಾಡ್ಕೋಬೋದು. ಇವಾಗ ನಾನು ಫಸ್ಟು ನೆರಿಗೆನ ಮಾಡ್ಕೊಬಿಟ್ಟು ಸಿಗ್ತೀನಿ ನಿಮಗೆ. ಓಕೆ ಗೈಸ್, ಏನು ಗೊತ್ತಾ, ನಾವು ಫಸ್ಟು ಸೆರಗನ್ನ ಮಾಡ್ಬೇಕಾದ್ರೆ ಮೇಲ್ಗಡೆಯಿಂದ ಮಾಡ್ಕೋಬಾರ್ದು, ಕೆಳಗಡೆಯಿಂದ ಮಾಡ್ಕೋಬೇಕು. ಯಾಕೆಂದರೆ ಕೆಳಗಡೆಯಿಂದ ಲೆವೆಲ್ ಕರೆಕ್ಟಾಗಿ ಬಂತಂದರೆ ಇಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಇದನ್ನ ಫೋಲ್ಡ್ ಮಾಡ್ಕೋಬೋದು. ಅದಕ್ಕೆ ನಾನೇ ಫಸ್ಟು ಕೆಳಗಡೆಯಿಂದ ಸೆರಗನ್ನು ಮಾಡ್ತೀನಿ. ನೋಡಿ, ನಮ್ಗೆ ಎಷ್ಟು ಅಗ್ಲಕ್ಕೆ ಬೇಕೋ ಅಷ್ಟು ಅಗ್ಲಕ್ಕೆ ಮಾಡ್ಕೊಂಡ್ರಾಯ್ತು. ನಾನು ಸ್ವಲ್ಪ ಸುಮಾರಾಗಿ ಮಾಡ್ಕೊತೀನಿ, ತೀರಾ ಏನು ದೊಡ್ಡದಾಗಿ ಮಾಡ್ಕೊಳ್ಳಲ್ಲ. ಯಾರಾದರೂ ಹೊಸದಾಗಿ ನನ್ನ ವೀಡಿಯೋನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ವೀಡಿಯೋನ ನೋಡಿ. ಹಾಗೆ ಒಂದು ಲೈಕ್ ಒಂದು ಶೇರ್ನ ಮಿಸ್ ಮಾಡಿಬಿಡಿ ಅಂತ ಹೇಳ್ತಾ ವೀಡಿಯೋನ ಮುಂದುವರಿಸ್ತೀನಿ. ಚಿನ್ಮ, ಹೆಲ್ಪ್ ಮಾಡ್ತೀಯಾ ನಂಗೆ ಸ್ವಲ್ಪ? ಹಾಂ, ಸೆರಗಿಟ್ಕೊಡ್ತೀನಿ, ಹಿಂಗೆ ಇಟ್ಕೊತೀಯಾ? ಆಯಿತಾ? ಹ್ಞೂ ಸರಿ. ಗೈಸ್, ಇವಾಗ ಫಸ್ಟು ದಡದಲ್ಲಿ ಸೆರಗನ್ನ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು ಪಿನ್ನನ್ನು ಹಾಕ್ತೀನಿ ಇವಾಗ. ನೋಡಿ, ಅದು ಫುಲ್ ಸೆಂಟ್ರಿಗೆ ಹಾಕ್ಬಿಡ್ಬೇಕು. ಯಾಕೆ ಅಂತಂದರೆ ಆ ಕಡೆ ಈ ಕಡೆ ಜರ್ಗಲ್ಲ ಅಂತ ಹೇಳ್ಬಿಟ್ಟು ಸೆಂಟ್ರಿಗೆ ಒಂದು ಪಿನ್ನನ್ನು ಹಾಕಬೇಕು. ಇವಾಗ ಇದು ಆ ಕಡೆ ಈ ಕಡೆ ಅಳ್ಳಾಡಲ್ಲ ಅಲ್ವಾ? ಸೊ ಇದನ್ನ ಯಾರಾದರೂ ಇನ್ನೊಬ್ರು ಇದ್ದರೆ ಸಪೋರ್ಟಿಗೆ ಅವ್ರಿಗೆ ಹಿಂಗೆ ಇಟ್ಕೊಳಕ್ಕೆ ಕೊಟ್ಬಿಟ್ಟು ನೀವು ಇಲ್ಲಿ ಮಾಡ್ಕೋಬೋದು. ಈಗ ನಾನು ನನ್ನ ಮಗಳು ಸಪೋರ್ಟ್ ತಗೊಂಡು ಇಟ್ಕೋಚಿನಿ. ಗಟ್ಟಿಗೆ ಇಟ್ಕೋಬೇಕು, ಅಳ್ಳಾಡಿಸ್ಬಾರ್ದು. ನೀ ಸುಮ್ಮನೆ ಇಟ್ಕೋ ಹಿಂಗೆ, ನಾನು ಮಾಡ್ಕೊಂತೀನಿ. ಹಿಂಗೆ ಇಟ್ಕೊಳ್ಳೋ ಹಿಂಗೆ, ಹಾಂ ಹಂಗೆ. ಹಿಂದೆ ಹೋಗು, ಹಿಂದೆ ಹೋಗು ಸ್ವಲ್ಪ. ಈಗ ಇಲ್ಲಿಂದ ಇಲ್ಲಿ ಪಿನ್ನನ್ನು ಹಾಕೊಂಡಿರ್ತೀವಲ್ಲ, ಅಲ್ಲಿವರೆಗೂ ಸೇಮ್ ಬರಬೇಕು ಮೆಜರ್ಮೆಂಟ್. ದಡದಿಂದ ಇಲ್ಲಿವರೆಗೂ ಸೇಮ್ ಮೆಜರ್ಮೆಂಟ್ ಬರಬೇಕು. ಹಂಗೆ ಸೆರಗನ್ನ ಮತ್ತೆ ರೆಡಿ ಮಾಡ್ಕೊಳ್ಳೋಣ. ಹಂಗೆ ಇಟ್ಕೋ, ಟೈಟಾಗಿ ಇಟ್ಕೋ. ಫುಲ್ ಸೆಂಟ್ರಲ್ಲೆಲ್ಲ ಏನಾದರೂ ರಿಂಕಲ್ಸ್ ಏನಾದ್ರು ಬಂದಿದ್ರೆ ನೀಟಾಗಿ ರೆಡಿ ಮಾಡ್ಕೊಬಿಟ್ಟು ಮಧ್ಯ ಮಧ್ಯಕ್ಕೆ ಎರಡು ಪಿನ್ನನ್ನು ಹಾಕೋಬೇಕಾಗುತ್ತೆ. ಯಾಕೆ ಅಂತಂದರೆ ಐರನ್ ಮಾಡ್ಬೇಕಾದ್ರೆ ನೀಟಾಗಿ ಕೂರುತ್ತೆ. ಅದಕ್ಕೆ ಗಟ್ಟಿ ಇಟ್ಕೊಳ್ವಾ? ಎಲ್ಲಿ ಇಟ್ಕೊಂಡಿದ್ಯಾ? ಬರ್ತೈತೆ ಸ್ಯಾರಿ ನನ್ನ ಜೊತೆನೆ. ಹಾಂ, ಹಂಗೆ ಇಟ್ಕೊ ಹಂಗೆ.
ಇದು ಚೆನ್ನಾಗೈತೆ.
ನೀವು ಹಾಕೋದು.
ಚೆನ್ನಾಗಿದ್ಯಾ?
ಹ್ಞೂ.
ನೋಡಿ ಹಿಂಗೆ ಗಟ್ಟಿಗೆ ಹಿಡ್ಕೊ, ಬರ್ಬೇಡ, ಕೈ ಹಿಡ್ಕೊ ನಿನ್ನ ಹಿಂದಕ್ಕೆ, ಹಂಗೆ ಹಿಡ್ಕೊ ಹಂಗೆ.
ಹ್ಞೂ. ಹ್ಞೂ.
ನೀಟಾಗಿ ಮಾಡೋದು ಬೇಡವನ್ನ. ನೋಡಿ ಹಿಂಗೆ ಇವಾಗ ಇಲ್ಲಿಗೊಂದು ಪಿನ್ ಹಾಕ್ತೀನಿ. ಮೊದಲು ಒಂದು ಪಿನ್ನ ಮೆಜರ್ಮೆಂಟ್ ತೊಗೋಬೇಕಾದ್ರೆ ಹಾಕಿದ್ನಲ್ಲ, ಅದೇ ಪಿನ್ನನ ಇಲ್ಲಿಗೆ ಹಾಕ್ತೀನಿ. ಹಂಗೆ ಇಟ್ಕೋ ಚಿನ್ನಿ, ಪಿನ್ ಹಾಕ್ತೀನಿ,
ಹ್ಞೂ.
ಬಿಡ್ಬೇಡ. ಕರೆಕ್ಟಾಗಿ ಮೆಜರ್ಮೆಂಟ್ ನೋಡ್ಕೋಬೇಕು, ಕೆಳಗಡೆ ಏರುಪೇರು ಬಂದಿರುತ್ತಲ್ವ, ಅದಕ್ಕೆ ಐರನ್ ಮಾಡಿದ್ಮೇಲೆ ಆಮೇಲೆ ಚೆನ್ನಾಗಿ ಕಾಣಿಸಲ್ಲ. ನೋಡಿ ಗೈಸ್, ಇವಾಗ 3 ಪಿನ್ನ ಹಾಕೊಂಡಿದ್ದೀನಿ, ಈ ಥರ ಮಾಡ್ಕೊಂಡಿದ್ದೀನಿ. ಸೆರ್ಗು ಫುಲ್ಲು ಇಲ್ಲಿಂದ ಇಲ್ಲಿಗೆ 3 ಪಿನ್ನನ್ನು ಹಾಕಿದ್ದೀನಿ. ಕಾಣಿಸ್ತಿದ್ದೆ ಏನೋ ಗೊತ್ತಾಗ್ತಾ ಇಲ್ಲ, ಮನೆ ಬೇರೆ ಚಿಕ್ಕದು, ದೂರ ಇಟ್ಕೊಂಡು ಮಾಡೋಕ್ಕೂ ಆಗ್ತಾ ಇಲ್ಲ. ನೋಡಿ ಇಷ್ಟಕ್ಕೆ 3 ಪಿನ್ ಹಾಕಿದ್ದೀನಿ. ಲಾಸ್ಟಿಗೊಂದು, ಮಧ್ಯಕ್ಕೊಂದು, ಮತ್ತೆ ಸೆರ್ಗು ಹಾಕೊಂತೀವಲ್ಲ ಅಲ್ಲಿಗೊಂದು ಹಾಕಿದ್ದೀನಿ. ಇವಾಗ ಇದನ್ನು ಬಿಟ್ಟುಬಿಟ್ಟು ನೆರಿಗೆ ಮಾಡ್ತೀನಿ. ಇವಾಗ ನೆರಿಗೆಗೂ ನಾವು ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಈಸಿ ಆಗಿಬಿಡುತ್ತೆ, ಬೇಗ ಆರಾಮಾಗಿ ನೆರಿಗೆ ಮಾಡ್ಕೊಬಿಡ್ಬೋದು. ನೋಡಿ ಇಲ್ಲಿ ಪಿನ್ನನ ಫಸ್ಟು ಸೆಂಟ್ರು ಹಾಕತ್ತೀವಲ್ವ, ಇಲ್ಲಿ ಸಿಗಿಸ್ಕೊಂತೀವಲ್ವ ಹಿಂಗೆ, ಆ ಪಿನ್ನ ಇದು. ಇಲ್ಲಿಂದನೇ ನೆರಿಗೆ ಮಾಡಕ್ಕೆ ಶುರು ಮಾಡ್ತೀನಿ ಇವಾಗ. ಏ ಸುಮ್ಮನಿರವಾ, ಏನು ಮಾಡ್ಬೇಡಕಂದ,
ಬಿಸಿ ಇಲ್ಲ.
ಬಿಸಿ ಇಲ್ಲ, ಕರೆಂಟ್ ಗಿರೆಂಟ್ ಶಾಕ್ ಹೊಡೆದತ್ತು, ಸುಮ್ಮನೆ. ಸೀರೆ ತುಂಬ ದೊಡ್ಡದಿದೆ, ನೆರಿಗೆಗಳು ತುಂಬ ಚೆನ್ನಾಗಿ ಬರುತ್ತೆ, ಜಾಸ್ತಿ ಬರ್ತಾರೆ ನೆರಿಗೆ ಇದರಲ್ಲಿ.
ನಾನು ಮಾಡಿಲ್ಲ.
ನೋಡಿ ಹಿಂಗೆ ಎರಡು ಪಿನ್ನ ಒಂದೇ ಬಂತು ಇವಾಗ. ನೋಡಿ ಈಗ ಇಷ್ಟು ನೆರಿಗೆ ಬಂತು, ತುಂಬ ಚೆನ್ನಾಗಿ ಜಾಸ್ತಿನೇ ಬಂದಿದೆ ಅಲ್ಲ ನೆರಿಗೆಗಳು, ಚೆನ್ನಾಗಿದೆ. ಇವಾಗ ಇಷ್ಟನ್ನು ಲೆವೆಲ್ ಮಾಡಿಕೊಂಡು ಮೇಲ್ಗಡೆಗೆ ಒಂದು ಪಿನ್ನ ಮಾಮೂಲಿಯಾಗಿ ಹೆಂಗೆ ಇವಾಗ ಸೆರ್ಗಿಗೆ 3 ಪಿನ್ನನ್ನು ಹಾಕೊಂಡಿದ್ದಲ್ಲ, ಅದೇ ಥರ ಮೇಲಕ್ಕೆ ಮಧ್ಯಕ್ಕೆ ಮತ್ತೆ ಲಾಸ್ಟಿಗೆ 3 ಪಿನ್ನನ್ನು ಹಾಕಿಬಿಟ್ಟು ಮತ್ತೆ ನಿಮಗೆ ಸಿಗ್ತೀನಿ. ನೋಡಿ ನೆರಿಗೆನ ಈಗ 3 ಪಿನ್ನನ್ನು ಹಾಕೊಂಡು ಈ ರೀತಿ ಮಾಡ್ಕೊಂಡಿದ್ದೀನಿ. ನೆರಿಗೆನ ಸ್ವಲ್ಪ ಸ್ಪೇಸ್ ಕೊಟ್ಟು ಕೊಟ್ಟು ಈ ರೀತಿ ಮಾಡ್ಕೋಬೇಕು. ಯಾಕೆ ಅಂತಂದರೆ ನಾವು ಹಿಂಗೆ ಸಿಗಿಸ್ಕೊಂಡಾಗ ಅದು ಹಂಗೆ ಮೆಜರ್ಮೆಂಟ್ ಹಿಂಗೆ ನೋಡಿ, ಹಿಂಗೆ ಡಿಸೈನ್ ಹಿಂಗೆ ಕಾಣಿಸುತ್ತೆ. ಸೊ ಅದಕ್ಕೆ ನೋಡಿ ನಾನು ಈ ಥರ ಮಾಡ್ಕೊಂಡೆ. ಕಾಣಿಸ್ತಾ ಇದೆ ಫ್ರೆಂಡ್ಸ್? ಕಾಣಿಸಿಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಇವಾಗ ಆ್ಯಸ್ ಯೂಶುವಲ್ ಆಗಿ ಇದನ್ನ ಹೆಂಗೆ ಪಿನ್ನ ಹಾಕಿರ್ತೀವಲ್ವ ಅದೇ ರೀತಿ ಪಿನ್ನ ತೆಗೆದಿರೋ ಥರ ಐರನ್ ಮಾಡಬೇಕು. ಇವಾಗ ಬನ್ನಿ ಐರನ್ ಮಾಡೋಣ.
ಏನು ಗೊತ್ತಾ, ಸ್ಯಾರಿನ ಐರನ್ ಮಾಡೋಕ್ಕೆ ಸಿಲ್ಕ್ ಆಪ್ಷನಲ್ಲೇ ಇಟ್ಕೋಬೇಕು. ಯಾಕೆ ಅಂತಂದರೆ ಕಾಟನ್ ಏನಾದರೂ ಇಟ್ಕೊಬಿಟ್ವಿ ಅಂತಂದರೆ ಸೀದೋಗ್ಬಿಡುತ್ತೆ, ಬಟ್ಟೆ ಸುಟ್ಟೋಗ್ಬಿಟ್ರೆ ಕಷ್ಟ. ಅದಕ್ಕೆ ನಾನು ಸಿಲ್ಕಲ್ಲೇ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಇವಾಗ ಫಸ್ಟು ನಾನಿಲ್ಲಿ ನರ್ಗೆನ ಐರನ್ ಮಾಡ್ತಾಯಿದ್ದೀನಿ. ಪಿನ್ನ ಏನೂ ತೆಗಿಬಾರ್ದು, ಅದು ಹಂಗೆ ಇರಬೇಕು, ಹಂಗೆ ಐರನ್ ಮಾಡಬೇಕು. ಮತ್ತು ಒಂದು ವೇಸ್ಟ್ ಬಟ್ಟೆ ಕೊಡು ಮನೇಲಿ. ಫಸ್ಟು ಬೆಡ್ಶೀಟ್ ಉಜ್ಬಿಡ್ತೀನಿ, ಏನಾದ್ರು ಸೀರೆ ಗೀರೆ ಸುಟ್ಟೋಗಂಗಿದ್ರೆ ಬೆಡ್ಶೀಟ್ ಸುಟ್ಟೋಗ್ಬಿಡ್ಲಿ. ಹಿಂಗೆ ಹಾಕೊಬಿಟ್ಟು ಫಸ್ಟು ಹಿಂಗೆ ಏನಿಲ್ಲ ಬಿಡು.
ಏನ್ ಎಷ್ಟಲ್ಲ?
ಹಿಂಗೆ ಐರನ್ ಮಾಡ್ಬೇಕಾದ್ರೆ ಹೆಚ್ಚು ಕಡಿಮೆ ಆಗಿದೆ, ನರ್ಗೆಗಳು ಆ ಕಡೆ ಈ ಕಡೆ ಆಗಿದ್ರೆ ಸರಿ ಮಾಡ್ಕೊಂಡು ಐರನ್ ಮಾಡ್ಬೋದು. ನಾವೇನು ಪರ್ಫೆಕ್ಟ್ ನರ್ಗೆ ಎಲ್ಲ ಮಾಡೋಕ್ಕೆ ಬರಲ್ಲ, ನಾನು ಹಿಂಗೆ ಕಲ್ತಿರೋದೇನೆ. ಮಗಳ ವಿಡಿಯೋ ಆಫ್ ಮಾಡು. ಗೈಸ್, ಇವಾಗ ಸೆರ್ಗು ಐರನ್ ಆಯಿತು. ಇವಾಗ ಇದನ್ನು ಹಿಂಗೆ ತೆಕ್ಕೊಂಡು ಹಿಂಗೆ ಹಿಂಗೆ ಇಟ್ಕೊತೀನಿ. ಟೇಬಲ್ ಇಲ್ಲ ನನ್ನ ಹತ್ರ, ನಾನು ಹಂಗೆ ಕೆಳಗಡೆನೆ ಮಾಡ್ತಾಯಿದ್ದೀನಿ ಐರನ್ನು. ಇವಾಗ ಸೆರಗ್ನು ಅದೇ ಥರನೇ ಹಿಂಗೆ ಜೋಡಿಸ್ಕೊಂಡು ಫಸ್ಟು ಈಗ ಏನು ಪಿನ್ ಹಾಕಿದ್ದೀವಲ್ವ ಅಲ್ಲಿ ಗಂಟ ಐರನ್ ಮಾಡ್ಕೊಳ್ಳೋಣ. ಆಫ್ ಮಾಡು, ಆಫ್ ಮಾಡು. ಮಾಡ್ದಾ? ಸೆರಗ್ನು ಇದೇ ಥರ ಏನು ಪಿನ್ನನ್ನು ಹಾಕಿದ್ದೀವಲ್ವ ಅಷ್ಟು ಫಸ್ಟು ಐರನ್ ಮಾಡ್ಕೋಬೇಕು. ನಾವು ಸ್ಯಾರಿನ ವೇರ್ ಮಾಡೋವರೆಗೂ ಕೂಡ ಪಿನ್ನ ಹಿಂಗೆ ಇರಬೇಕು, ಇಲ್ಲ ಅಂತಂದರೆ ಮತ್ತೆ ಎಲ್ಲ ಹಾಳಾಗ್ಬಿಡುತ್ತೆ. ಆಫ್ ಮಾಡ್ಕಲ್ಲ. ಇವಾಗ ಸೆರಗು ಫುಲ್ಲು ಇಷ್ಟು ಐರನ್ ಆಗಿದೆ. ಇವಾಗ ಇರೋದು, ಇವಾಗ ಮೇನ್ ಇಂಪಾರ್ಟೆಂಟ್ ಪಾರ್ಟ್ಸ್ ಇರೋದು, ಇವಾಗ ಐರನ್ ಮಾಡಿರ್ತೀವಲ್ವ, ಲಾಸ್ಟು ಪಿನ್ನನ ಹಾಕೊಂಡಿರ್ತೀವಲ್ವ, ಅಲ್ಲಿಂದ ಹಿಡಿದ್ಬಿಟ್ಟು ಜೋಡಿಸ್ಕೋಬೇಕು. ಯಾಕೆಂದರೆ ನಮ್ಗೆ ಇಲ್ಲಿ ಹಾಕೊಂಡಾಗ ಶೇಪು ಕಾಣಿಸುತ್ತಲ್ವ, ಅದಕ್ಕೆ ಈ ಥರ ಜೋಡಿಸ್ಕೋಬೇಕು ನೀಟಾಗಿ. ಅಂದರೆ ನಾವು ಹಾಕೊಂಡಾಗ ಯಾವ ಶೇಪ್ ಬರುತ್ತಲ್ವ ಸೆರಗು ಹೆಗ್ಲ ಮೇಲೆ, ಆ ರೀತಿ ಹಿಂಗೆ. ಪೂರ್ತಿ ಏನು ಬೇಕಾಗಲ್ಲ, ಬಸ್ಟು ಇಲ್ಲಿಂದ ಈ ಪಾರ್ಟ್ಸ್ವರೆಗೂ ಅಷ್ಟೇ ಜೋಡಿಸ್ಕೊಂಡ್ರೆ ಆಯಿತು. ಇದು ಈಸಿ ಆಗುತ್ತೆ ಮಾಡೋದು. ಅದೆಲ್ಲ ಫಸ್ಟು ಏನು ಮಾಡ್ಕೊಂಡಿರ್ತೀವಲ್ಲ ಅದು ಸ್ವಲ್ಪ ಕಷ್ಟ ಆಗುತ್ತೆ, ಇದೇನು ಕಷ್ಟ ಅನಿಸಲ್ಲ, ಇದು ಈಸಿ ಮಾಡ್ಕೋಬೋದು ಇದನ್ನ. ಒಂದ್ಸರಿ ನೀಟಾಗಿ ಜೋಡಿಸ್ಕೊಂಡ್ರೆ ಆಯಿತು. ಆಫ್ ಮಾಡ್ಕಂದ.
ನೋಡಿ, ಈ ರೀತಿ ಫಸ್ಟು ಜೋಡಿಸ್ಕೊಂಡು ಇದನ್ನು ಐರನ್ ಮಾಡಬೇಕು. ಹೆಂಗಿರುತ್ತಲ್ಲ ಹಾಗೆ ಐರನ್ ಮಾಡಿದರೆ ಆಯಿತು. ಒಂದು ಎಡವಟ್ಟಾಗ್ಬಿಟ್ಟಿದೆ. ಆ ಸೀರೆನ ಫೋಲ್ಡ್ ಮಾಡಬೇಕಾದ್ರೆ ಅದು ವೀಡಿಯೋನೇ ಪ್ಲೇ ಮಾಡಿಲ್ಲ. ಹಂಗೆ ಅದಂದರೆ ಫೋಲ್ಡ್ ಮಾಡಿರಲಿಲ್ಲ ಆ ಸ್ಯಾರಿನ. ಆವಾಗ ಉಟ್ಕೊಂಡು ಹೋಗೋಕೆ ಅಂತ ಹೇಳ್ಬಿಟ್ಟು ಐರನ್ ಮಾಡ್ಕೊತಾ ಇದ್ದೆ. ಅದನ್ನೆಲ್ಲ ಒಂದು ವೀಡಿಯೋ ಮಾಡಿದೆ ಹೇಳ್ಬಿಟ್ಟು ಅದು ವೀಡಿಯೋ ಪ್ಲೇನೇ ಮಾಡಿಲ್ಲ, ಸುಮ್ಮನೆ ಹಂಗೆ ವೀಡಿಯೋ ಮಾಡಿಬಿಟ್ಟಿದ್ದೀನಿ. ಅದಕ್ಕೆ ಇನ್ನೊಂದು ಸ್ಯಾರಿನೂ ಅದು ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ಅದನ್ನು ಮಾಡ್ಕೊತಾ ಇದ್ದೆ. ಅದನ್ನು ಐರನ್ ಮಾಡಿ ಲಾಸ್ಟ್ ಮೂಮೆಂಟಲ್ಲಿ ಇನ್ನೇನಿನ್ನು 3 ಗಂಟೆಗೆ ಹೊರಡಬೇಕಿತ್ತು ಮನೆಯಿಂದ, ಇನ್ನು ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ಅದನ್ನು ಐರನ್ ಮಾಡ್ಕೊಂಡೆ. ಟೇಬಲ್ ಇರಲಿಲ್ಲ ಅಲ್ವಾ, ಹಂಗೆ ಕೆಳಗಡೆನೆ ಚಾಪೆ ಮೇಲೆ ಹಾಕ್ಕೊಂಡು ಐರನ್ ಮಾಡ್ಕೊತಾ ಇದ್ದೆ. ಆಮೇಲೆ ನೀಟಾಗಿ ಸೆರ್ಗೆಲ್ಲ ಐರನ್ ಆದಮೇಲೆ ಫುಲ್ಲು ಉಡ ಸೆರ್ಗ್ ಕಡೆಯಿಂದ ಫೋಲ್ಡ್ ಮಾಡ್ಕೊಂಡು ಆಮೇಲೆ ಲಾಸ್ಟಿಗೆ ಸೆರ್ಗ್ ಕಡೆ ಹೇಳ್ಬಿಟ್ಟು ಈ ರೀತಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಅಂದರೆ ಪರ್ಫೆಕ್ಟಾಗಿ ಫೋಲ್ಡ್ ಆಗಿಲ್ಲ ಅಂತಂದ್ರೆ ಐರನ್ ಇರುತ್ತಲ್ಲ, ಅದನ್ನು ನೀಟಾಗಿ ಜೋಡಿಸ್ಕೊಂಡ್ರೆ ಏನೂ ಆಗಲ್ಲ, ಚೆನ್ನಾಗಿ ಬರುತ್ತೆ ಫೋಲ್ಡಿಂಗು. ಇದು ಬೆಳಗ್ಗೆಗೆ ಹಾಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಐರನ್ ಮಾಡಿ ಇಟ್ಕೊತಾ ಇದ್ದೆ. ಪರವಾಗಿಲ್ಲ, ಚೆನ್ನಾಗಿ ಬಂತು. ಫೈನಲಿ ಲಾಸ್ಟಿಗೆ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಟೇಬಲ್ ಇದ್ದರೆ ಚೆನ್ನಾಗಿರುತ್ತೆ ಫೋಲ್ಡಿಂಗ್ ಮಾಡೋಕ್ಕೆ, ಬಟ್ ಟೇಬಲ್ ಇಲ್ಲ ಅಲ್ವಾ, ಹಂಗಾಗಿ ಈ ರೀತಿ ಐರನ್ ಆಯಿತು. ಕೊನೆಗೆ ಪರ್ಫೆಕ್ಟಾಗಿ ಈ ರೀತಿ ಫೋಲ್ಡಿಂಗ್ ರೆಡಿ ಆಯಿತು. ಈಗ ನೋಡಿ, ಫೈನಲಾಗಿ ಈ ರೀತಿ ಫಸ್ಟು ರೆಡಿ ಮಾಡ್ಕೊಂಡಲ್ಲ ಸ್ಯಾರಿನ, ಅದನ್ನು ಹೊರಡೋದಕ್ಕೆ ಅಂತ ಹೇಳ್ಬಿಟ್ಟು ಈ ರೀತಿ ಉಡ್ಕೊಂಡು ರೆಡಿ ಆಗಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ನ ಮಿಸ್ ಮಾಡಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.